ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿರುವ ನಟ ದರ್ಶನ್ ಜೈಲುವಾಸ ಅನುಭವಿಸುತ್ತಿದ್ದಾರೆ. ನಟ ದರ್ಶನ್ ಅವರು ಜೈಲಿಗೆ ಹೋಗಿದ್ದರಿಂದ ತುಂಬಾನೇ ಖುಷಿಯಾಗಿದೆಯಂತೆ. ಹಾಗಂತ ನಿರ್ದೇಶಕ ಪ್ರೇಮ್ ಅವರು ಹೇಳಿದ್ದೇಕೆ ಗೊತ್ತಾ? ದರ್ಶನ್ ಬಗ್ಗೆ ಅಚ್ಚರಿಯ ಹೇಳಿಕೆ ಕೊಟ್ಟ ಪ್ರೇಮ್ ಹೇಳಿದ್ದೇನು ನೋಡೋಣ ಬನ್ನಿ. ದರ್ಶನ್ ಬಗ್ಗೆ ಮಾಧ್ಯಮಗಳು ಹೆಚ್ಚಿನ ಸುದ್ದಿಗಳನ್ನು ಪ್ರಸಾರ ಮಾಡುತ್ತಿವೆ ಎಂಬ ಆರೋಪವಿದ್ದು, ಈ ಬಗ್ಗೆ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕ ಜೋಗಿ ಪ್ರೇಮ್ ಪ್ರತಿಕ್ರಿಯಿಸಿದ್ದಾರೆ. ಕೇವಲ ದರ್ಶನ್ ಸುದ್ದಿಗಳನ್ನೇ ತೋರಿಸ್ತೀರಾ ಅಂತ ಮಾಧ್ಯಮದವರನ್ನು ಬೈಯುವ ಪ್ರವೃತ್ತಿ ಹೆಚ್ಚುತ್ತಿದೆ ಎಂಬ ಮಾಧ್ಯಮದವರ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದ ಪ್ರೇಮ್, ತಪ್ಪು ಮಾಧ್ಯಮದವರದ್ದಲ್ಲ, ಮಾಧ್ಯಮ ಎಲ್ಲ ರೀತಿಯ ಸುದ್ದಿಗಳನ್ನು ಕೊಡುತ್ತದೆ. ಆದರೆ ಸಾಮಾನ್ಯ ಸುದ್ದಿಗಳಿಗೆ ಸಾವಿರಾರು ವೀಕ್ಷಣೆಗಳು ಬಂದರೆ ದರ್ಶನ್ ಸುದ್ದಿಗಳಿಗೆ ಲಕ್ಷಾನುಗಟ್ಟಲೆ ವ್ಯೂಸ್ ಬರುತ್ತದೆ. ರೀಚ್ ಆ ರೀತಿ ಆಗುತ್ತದೆ. ಜನರ ಮನಸ್ಥಿತಿ ಆಗಿದೆ. ದರ್ಶನ್ ಅವರ ಬಗ್ಗೆ ಹೇಳಬೇಕಂದ್ರೆ ಅವರವರ ನೋವು ಅವರಿಗೆ ಗೊತ್ತಿರುತ್ತದೆ. ಆದರೆ ಕೆಲ ಕ್ಯಾರೆಕ್ಟರ್ಗಳು ಸ್ಯಾಡಿಸ್ಟ್ಗಳು ಇರ್ತಾರೆ, ಅವರಿಗೆ ಖುಷಿ. ದರ್ಶನ್ ಏನು ನೋವು ಪಟ್ಟಿರುತ್ತಾರೆ, ಏನು ಫೇಸ್ ಮಾಡಿದ್ದಾರೆ ಎಂಬುದು ಗೊತ್ತಿರೋದಲ್ಲ. ಹೋದ್ರ ಒಳಗೆ ಕುಳಿತವನ ಬೇಲ್ ಸಿಕ್ಲಿಲ್ವಾ, ಇಂಥದ್ದೇ ಮಾತು. ಈ ಮನಸ್ಥಿತಿಗಳನ್ನು ಏನು ಮಾಡೋಕೆ ಆಗಲ್ಲ, ಅಂಥವರನ್ನು ಬದಲಾಯಿಸಲೂ ಆಗಲ್ಲ. ಆ ದೇವರೇ ಬದಲಾಯಿಸಬೇಕು. ನಾವು ಏನು ಮಾಡೋಕೆ ಆಗಲ್ಲ, ನೀವು ಕೂಡ ಏನು ಮಾಡೋಕ್ಕಾಗಲ್ಲ ಅಂತ ಮಾಧ್ಯಮದವರನ್ನು ದೂಷಿಸುವುದು ತಪ್ಪು ಎಂದು ಪ್ರೇಮ್ ತಿಳಿಸಿದರು. ಪ್ರೇಮ್ ನಿರ್ದೇಶನದ ಹಾಗೂ ದರ್ಶನ್ ಅಭಿನಯದ ಚಿತ್ರ ಶುರುವಾಗಬೇಕು ಅನ್ನುವಷ್ಟರಲ್ಲಿ ದರ್ಶನ್ ಅವರ ವಿರುದ್ಧ ರೇಣುಕಾಸ್ವಾಮಿ ಕೊಲೆ ಆರೋಪ ಕೇಳಿಬಂತು. ಸದ್ಯ ನಟ ಜೈಲುವಾಸ ಅನುಭವಿಸುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತೀರ್ಪು ಏನಾಗುತ್ತದೆ ಎಂಬ ಚಿಂತೆಯಲ್ಲಿ ದರ್ಶನ್ ಅಭಿಮಾನಿಗಳಿದ್ದಾರೆ. ಹೀಗಿರಬೇಕಾದ್ರೆ ದರ್ಶನ್ ಹಾಗೂ ಪ್ರೇಮ್ ಕಾಂಬಿನೇಷನ್ನ ಸಿನಿಮಾ ಬಗ್ಗೆ ಸದ್ಯಕ್ಕೆ ಯಾವುದೇ ಸುದ್ದಿ ಇಲ್ಲ. ಪ್ರೇಮ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.